ಗೆಳೆಯರೇ, ನೀವು ಯಾರನ್ನ ತುಂಬಾ ಪ್ರೀತಿಸ್ತೀರೋ ಅವರು ಕೊಡುವಷ್ಟು ನೋವನ್ನ ನಿಮ್ಮ ಶತ್ರುಗಳು ಸಹ ಕೊಡಲ್ವಂತೆ. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ, ಪ್ರೀತಿಯೇ ಜೀವನದ ಸರ್ವಸ್ವ ಎಂದು ತಿಳಿದುಕೊಂಡು ಪ್ರಾಣಕ್ಕಿಂತ ಹೆಚ್ಚಾಗಿ ತನ್ನ ಪ್ರೇಮಿಯನ್ನ ಪ್ರೀತಿಸಿ ಅವರಿಂದಲೇ ಕೊನೆಗೆ ಮೋಸ ಹೋಗಿ ತಮ್ಮ ಜೀವನವನ್ನೇ ಸಂಪೂರ್ಣವಾಗಿ ಹಾಳು ಮಾಡಿಕೊಂಡಿರುವಂತಹ ಕೆಲವು ಪ್ರಸಿದ್ಧ ನಟಿಯರು. ಇವತ್ತಿನ ಈ ವಿಡಿಯೋದಲ್ಲಿ ಡಾಲಿ ಧನಂಜಯ ಅಮೃತ ಅಯ್ಯಂಗರ್ಗೆ ಹಣದ ಆಸೆಗೆ ಬಿದ್ದು ಮೋಸ ಮಾಡಿಬಿಟ್ರ, ಅನುಷ್ಕಾ ಶೆಟ್ಟಿ ಜೀವನ ಹಾಳಾಗಿ ಬಾಳು ಗೋಳಾಗಲು ಕಾರಣ ಯಾರು, ರಮ್ಯಾ ಕೃಷ್ಣ ಮದುವೆಗೆ ಮುಂಚೆ ತಾಯಿಯಾಗಿದ್ದು ಯಾರಿಂದ, ನಟಿ ನಯನತಾರನ ತನ್ನ ಮನಸ್ಸಿಗೆ ಬಂದಂತೆ ಬಳಸಿಕೊಂಡು ಚಿತ್ರಹಿಂಸೆ ಕೊಟ್ಟಂತಹ ಆ ನಟ ಯಾರು ಎಂಬ ಎಲ್ಲ ಆಸಕ್ತಿಕರ ಕುತೂಹಲದಾಯಕ ರಹಸ್ಯಭರಿತ ಮಾಹಿತಿಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ಈ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಇನ್ನು ಈ ಸಾಲಿನಲ್ಲಿ ಮೊದಲಿಗೆ ಬರುವಳೆ ನಮ್ಮ ಕನ್ನಡದ ಅತ್ಯುತ್ತಮ ಸುರಸುಂದರ ನಟಿ ಅಮೃತ ಅಯ್ಯಂಗರ್. ಈ ಅಮೃತ ಅಯ್ಯಂಗರ್ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಸಿಂಹ ಹಾಕಿದ ಹೆಜ್ಜೆ ಎಂಬ ಸಿನಿಮಾ ಮುಖಾಂತರವಾಗಿ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಟ್ಟು ನಂತರ ಅನುಷ್ಕಾ, love ಮಾಕ್ಟೆಲ್ ಹೀಗೆ ಒಂದಿಷ್ಟು ಸಿನಿಮಾಗಳಲ್ಲಿ ನಟಿಸಿದ್ರು. ಆದ್ರೆ ಅದ್ಯಾವಾಗ ಪಾಪ್ಕಾರ್ನ್ ಮಂಕಿ ಟೈಗರ್ ಎಂಬ ಸಿನಿಮಾಗೆ ಹೀರೋಯಿನ್ ಆಗಿ ಈ ಅಮೃತ ಆಯ್ಕೆ ಆದ್ಲೋ ಆಗ ಈಕೆಗೆ ಆ ಸಿನಿಮಾದ ಹೀರೋ ಡಾಲಿ ಧನಂಜಯನ ಜೊತೆ ಪ್ರೀತಿಯಾಗಿ ಇಬ್ರು ನಾಲ್ಕು ವರ್ಷಗಳ ಕಾಲ ಡೇಟಿಂಗ್ ಕೂಡ ಮಾಡಿದ್ರು. ಈ ಕಾರಣದಿಂದಲೇ ಈ ಡಾಲಿ ಧನಂಜಯ್ ತಾನು ಅಭಿನಯಿಸುತ್ತಿದ್ದಂತಹ ಬಡವ ರಾಸ್ಕಲ್, ಗುರುದೇವ್ ಹೊಯ್ಸಳ, ಜೀಬ್ರಾ ಹೀಗೆ ಮೂರ್ನಾಲ್ಕು ಸಿನಿಮಾಗಳಿಗೆ ಅಮೃತಾಳನ್ನೇ ನಾಯಕಿಯಾಗಿ ಮಾಡಿಕೊಂಡು ಅವಳ ಜೊತೆ ಪಬ್ಬು ಪಾರ್ಟಿ ಅಂತ ಸಾಕಷ್ಟು ಕಡೆ ಸುತ್ತಿ ಅದು ಮೀಡಿಯಾದವ್ರಿಗೆಲ್ಲ ಗೊತ್ತಾಗಿ ಇವರಿಬ್ಬರ ಬಗ್ಗೆ ಎಲ್ಲಾ ಮಾಧ್ಯಮಗಳಲ್ಲಿ ಮ್ಯಾಗಝಿನ್ಗಳಲ್ಲಿ ಸುದ್ದಿಗಳು ಪ್ರಸಾರ ಆಗಿ ಇವರಿಬ್ರು love ಮಾಡ್ತಿದ್ದಾರೆ, ಸದ್ಯದಲ್ಲೇ ಮದುವೆ ಕೂಡ ಆಗ್ತಾರೆ. ಆದ್ರಿಂದಲೇ ಆ ಡಾಲಿ ಧನಂಜಯ್ ಇವ್ರ ಜೊತೆ ಒಂದರ ಹಿಂದೆ ಒಂದರಂತೆ ಸಿನಿಮಾಗಳಲ್ಲಿ ಅಭಿನಯಿಸುತ್ತಾ ಇದ್ದಾನೆ ಅಂತ ಹೇಳಿದ್ರು. ಆದ್ರೆ ಕೊನೆಗೆ ಆಗಿದ್ದೇ ಬೇರೆ. ಡಾಲಿ ಧನಂಜಯ್ ಅಮೃತಾನ ಮದುವೆ ಆಗಲು ಒಪ್ಕೊಂಡಿದ್ರು ಕೂಡ ಅವರ ಮನೆಯವರು ಮಾತ್ರ ಇವಳನ್ನ ಸೊಸೆ ಅಂತ ಒಪ್ಲಿಲ್ಲ. ಇದರಿಂದ ಬೇರೆ ದಾರಿ ಇಲ್ಲದೆ ಅಮೃತ ಇಂದ ದೂರಾಗಿ ಆಕೆ ಜೊತೆ ಇದ್ದಂತಹ ತನ್ನ ಸಂಬಂಧವನ್ನ ಡಾಲಿ ಮುರಿದುಕೊಂಡು ಧನ್ಯತಾ ಎಂಬ ಚಿತ್ರದುರ್ಗದ ಮೂಲದ ಹುಡುಗಿಯನ್ನ ಮದುವೆ ಆಗಿದ್ರು. ಇದರಿಂದ ಇದೇ ನೆನಪಿನಲ್ಲಿ ಅಮೃತ ಅಯ್ಯಂಗರ್ ಕೆಲವೊಂದಿಷ್ಟು ದಿನಗಳ ಕಾಲ ಡಿಪ್ರೆಷನ್ಗೆ ಹೋಗಿ ಮಾನಸಿಕವಾಗಿ ಕುಗ್ಗಿ ಹೋಗಿ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ ಇದರ ಬಗ್ಗೆ ಮಾತನಾಡಿದ್ರು. ಈಗ ಹೇಗೋ ಸುಧಾರಿಸಿಕೊಂಡು ಆ ನೋವಿನಿಂದ ಹೊರಗಡೆ ಬಂದಿದ್ದಾರೆ. ಇನ್ನು ಇದಾದ ನಂತರ ಇದೇ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟಿನೇ ಸಮಂತ. ಈಕೆ ದಕ್ಷಿಣ ಭಾರತದ ಸ್ಟಾರ್ ನಟಿ. ಸಿದ್ಧಾರ್ಥನ ಪರಿಚಯ ಆಗಿ ಆತನ ಜೊತೆ ಜಬರ್ದಸ್ತ್ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಆ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಇವರಿಬ್ಬರ ನಡುವೆ ಪ್ರೀತಿಯಾಗಿ ಇಬ್ಬರು ಒಂದಿಷ್ಟು ದಿನಗಳ ಕಾಲ ಒಟ್ಟಿಗೆ ಸುತ್ತಾಡಿ ಮದುವೆ ಆಗ್ಬೇಕು ಅಂತ ಅಂದ್ಕೊಂಡಿದ್ರು. ಆದ್ರೆ ಈಕೆ ದುರಾದೃಷ್ಟಕ್ಕೆ ಈ ಸಿದ್ಧಾರ್ಥ ಸಮಂತಾಗೆ ಮೋಸ ಮಾಡಿ ನಮ್ಮ ಕನ್ನಡದ ನಟಿ ದೀಪಾ ಸನ್ನಿಧಿ ಹಿಂದೆ ಹೋಗಿದ್ದರಿಂದ ಸಮಂತ ಇವನಿಂದ ದೂರ ಆಗಿ ಸಿದ್ಧಾರ್ಥ ಮಾಡಿದ ಮೋಸದಿಂದ ಸಾಕಷ್ಟು ನೋವನ್ನ ಅನುಭವಿಸಿ ಜೀವನಾನೇ ಹಾಳು ಮಾಡ್ಕೊಂಡಿದ್ಲು. ಇನ್ನು ಇದೇ ಸಾಲಿನಲ್ಲಿ ಬರುವ ಇನ್ನೊಬ್ಬ ನಟಿನೇ ಕಾಜಲ್ ಅಗರ್ವಾಲ್. ಹೀಗೆ ರಾಮ್ ಚರಣ್ ಜೊತೆ ಮಗಧೀರ ಎಂಬ ಸೂಪರ್ ಡೂಪರ್ ಹಿಟ್ ಸಿನಿಮಾದಲ್ಲಿ ನಟಿಸಿದ ನಂತರ ಪ್ರಭಾಸ್ ಜೊತೆ ಡಾರ್ಲಿಂಗ್ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಕೂಡ ಈಕೆಗೆ ಸಿಕ್ಕಿ ಆ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಕಾಜಲ್ ಅಗರ್ವಾಲ್ಗೆ ಪ್ರಭಾಸ್ ಮೇಲೆ ಪ್ರೀತಿಯಾಗಿ ಇಬ್ರು ಸಂಬಂಧದಲ್ಲಿದ್ದುಕೊಂಡು ಒಟ್ಟಿಗೆ ಒಂದೇ ಮನೆಯಲ್ಲಿ ಜೀವನ ಮಾಡುತ್ತಾ ಮಿಸ್ಟರ್ ಪರ್ಫೆಕ್ಟ್ ಎಂಬ ಸಿನಿಮಾದಲ್ಲೂ ಕೂಡ ನಟಿಸಿದ್ರು. ಆದ್ರೆ ನಂತರ ಪ್ರಭಾಸ್ ತಾಯಿ ಕಾಜಲ್ ಅಗರ್ವಾಲ್ನ ಏಂ ಮಾಯಂ ಚೇಸಾವೆ, ಬೃಂದಾವನ ಹೀಗೆ ಅನೇಕ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸುತ್ತಾ ಬ್ಯುಸಿಯಾಗಿರುವಂತಹ ಸಂದರ್ಭದಲ್ಲಿ ಈಕೆಗೆ ತೆಲುಗಿನ ಸುರಸುಂದರ ನಟ ಚಾಕ್ಲೇಟ್ ಬಾಯ್ ಅಂತಾನೆ ಫೇಮಸ್ ಆಗಿದ್ದಂತಹ ತಮ್ಮ ಸೊಸೆಯಾಗಿ ಒಪ್ಪಿಕೊಳ್ಳಲು ತಯಾರಿಲ್ಲದೆ ಇದ್ದುದರಿಂದ ಇವರಿಬ್ಬರ ನಡುವಿನ ಸಂಬಂಧ ಮುರಿದು ಬಿದ್ದು ಕಾಜಲ್ ಪ್ರಭಾಸಿಂದ ದೂರಾಗಿ ಮುಂದೆ ಎಂದೂ ಪ್ರಭಾಸ್ ಜೊತೆ ಸೇರಿ ಯಾವ ಸಿನಿಮಾದಲ್ಲೂ ಆಕ್ಟೇ ಮಾಡಲಿಲ್ಲ. ಇನ್ನು ಕಾಜಲ್ ತರಹಾನೇ ಪ್ರೇಮ ವೈಫಲ್ಯದ ನೋವಿನಲ್ಲಿ ಬೆಂದ ಇನ್ನೊಬ್ಬ ನಟಿನೇ ನಯನತಾರ. ಈಕೆ ಅದೃಷ್ಟಕ್ಕೆ ಈಕೆಗೆ ಬಹಳ ಚಿಕ್ಕ ವಯಸ್ಸಿನಲ್ಲೇ ರಜನಿಕಾಂತ್ ಜೊತೆ ಚಂದ್ರಮುಖಿ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ ಆಗಿದ್ದರಿಂದ ಸ್ಟಾರ್ ನಟಿಯಾಗಿ ತಮಿಳಿನ ಸ್ಟಾರ್ ನಟ ಸಿಂಬು ಜೊತೆ ವಲ್ಲವನ್ ಎಂಬ ಸಿನಿಮಾದಲ್ಲಿ ನಟಿಸುತ್ತಿರುವಂತಹ ಸಂದರ್ಭದಲ್ಲಿ ಅವನ ಜೊತೆ ಇವಳಿಗೆ ಸಂಬಂಧ ಶುರುವಾಗಿ ಮೂರ್ನಾಲ್ಕು ವರ್ಷಗಳ ಕಾಲ ಸಂಬಂಧದಲ್ಲಿದ್ದು ಅವನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿದ್ಲು. ಆದ್ರೆ ಸಿಂಬು ಇವಳಿಗೆ ಮೋಸ ಮಾಡಿ ತನ್ನ ಜೊತೆ ಸಿನಿಮಾದಲ್ಲಿ ನಟಿಸುತ್ತಿದ್ದ ಪ್ರತಿ ಹೆಂಗಸಿನ ಜೊತೆನೂ ಸಂಬಂಧ ಇಟ್ಕೋತಾ ಇದ್ದುದರಿಂದ ನಯನತಾರಾಗೆ ಬೇಜಾರಾಗಿ ಅವನಿಂದ ದೂರ ಆಗಿ ಆತ್ಮಹತ್ಯೆಗೆ ಕೂಡ ಪ್ರಯತ್ನ ಪಟ್ಟಿದ್ಲು. ಆದ್ರೆ ಕೊನೆಗೆ ಸಿಂಬುನ ಮರೆತು ತನ್ನ ಕೆರಿಯರ್ ಕಡೆ ಗಮನ ಕೊಟ್ಟಂತ ನಯನತಾರ ದಕ್ಷಿಣ ಭಾರತದ ಸ್ಟಾರ್ ನಟಿಯಾಗಿ ಬೆಳೆದ್ಲು. ಇನ್ನು ಇವಳ ಹಿಂದೆ ಬರುವ ಇನ್ನೊಬ್ಬ ನಟಿನೇ ಅನುಷ್ಕಾ ಶೆಟ್ಟಿ. ಈಕೆ ಚಿತ್ರರಂಗಕ್ಕೆ ಬಂದ ಆರಂಭದ ದಿನಗಳಲ್ಲಿ ಗೋಪಿಚಂದ್ ಎಂಬ ತೆಲುಗು ನಟನೊಬ್ಬನನ್ನ ಪ್ರೀತಿಸಿದ್ಲು. ಅವನನ್ನೇ ಮದುವೆ ಆಗ್ಬೇಕು ಅಂತ ಅಂದ್ಕೊಂಡಿದ್ಲು. ಆದ್ರೆ ಅವನು ಇವಳ ಜೊತೆ ಸುತ್ತಾಡಿ ಮಜಾ ಮಾಡಿ ಇವಳಿಗೆ ಕೈ ಕೊಟ್ಟು ಸುತ್ತಾಡೋಕೆ ಪ್ರೀತಿಸೋಕೆ ಅನುಷ್ಕಾ ಶೆಟ್ಟಿ ಓಕೆ, ಆದ್ರೆ ಮದುವೆಗೆ ಮಾತ್ರ ಒಳ್ಳೆ ಸಂಸಾರಸ್ಥರ ಮನೆ ಹುಡುಗಿನೇ ಬೇಕು ಅಂತ ಹೇಳಿ ತಮ್ಮ ಸಂಬಂಧಿಕರ ಹುಡುಗಿಯನ್ನ ಮದುವೆ ಆಗಿದ್ದರಿಂದ ಅನುಷ್ಕಾ ಜೀವನ ಹಾಳಾಗಿ ನಂತರ ಕ್ರಿಶ್ ಎಂಬ ನಿರ್ದೇಶಕನ ಹಿಂದೆ ಬಿದ್ದು ಅವನನ್ನೇ ಪ್ರೀತಿಸಲು ಆರಂಭಿಸಿದ್ಲು. ಆದ್ರೆ ಕೊನೆಗೆ ಆಕೆಗೆ ಅಲ್ಲೂ ನಿರಾಶೆನೇ ಆಯ್ತು. ಕಾರಣ ಅವನು ಇವಳಿಗೆ ಮೋಸ ಮಾಡಿಬಿಟ್ಟ.
ಇನ್ನು ಬರೀ ದಕ್ಷಿಣ ಭಾರತದ ನಟಿಯರಷ್ಟೇ ಅಲ್ಲ, ಈ ಸಾಲಿನಲ್ಲಿ ಹಿಂದಿ ಭಾಷೆಯ ನಟಿ ಕತ್ರಿನಾ ಕೈಫ್ ಕೂಡ ಬರ್ತಾಳೆ. ಈಕೆ ಸಲ್ಮಾನ್ ಖಾನ್ನ ಪ್ರೀತಿಸಿ ಆತನ ಜೊತೆ ಸಂಬಂಧದಲ್ಲಿದ್ದಾಗಲೇ ಅಜಬ್ ಪ್ರೇಮ್ ಕಿ ಗಜಬ್ ಕಹಾನಿ ಎಂಬ ಸಿನಿಮಾದಲ್ಲಿ ರಣಬೀರ್ ಕಪೂರ್ಗೆ ಜೋಡಿಯಾಗಿ ನಟಿಸುವ ಅವಕಾಶ ಸಿಕ್ಕಿ ಈ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಈಕೆಗೆ ರಣಬೀರ್ ಕಪೂರ್ ಜೊತೆ ಪ್ರೀತಿಯಾಗಿ ಆತನನ್ನೇ ಮದುವೆ ಆಗ್ಬೇಕು ಅಂತ ಅಂದ್ಕೊಂಡಿದ್ಲು. ಇದರಿಂದ ತನ್ನನ್ನ ಚಿತ್ರರಂಗದಲ್ಲಿ ದೊಡ್ಡ ನಟಿಯಾಗಿ ಬೆಳೆಸಿದ್ದ ಸಲ್ಮಾನ್ ಖಾನ್ಗೆ ಕೂಡ ಮೋಸ ಮಾಡಿ ಆತನಿಂದ ದೂರ ಆಗಿ ರಣಬೀರ್ ಕಪೂರ್ ಜೊತೆ ಕಂಡ ಕಂಡ ಕಡೆ ಸುತ್ತಾಡಿ ಆತನನ್ನ ತುಂಬಾನೇ ಗಾಢವಾಗಿ ಪ್ರೀತಿಸಿದ್ಲು. ಆದ್ರೆ ಅವನು ಇವಳನ್ನ ಮನಸ್ಸಿಗೆ ಬಂದಂತೆ ಉಪಯೋಗಿಸಿಕೊಂಡು ಅಲಿಯಾ ಭಟ್ ಹಿಂದೆ ಬಿದ್ದಿದ್ರಿಂದ ಇವಳಿಗೆ ಬೇಜಾರಾಗಿ ಮಾನಸಿಕವಾಗಿ ಕುಗ್ಗಿ ಹೋಗಿ ಚಿತ್ರರಂಗದಿಂದಲೇ ಕೆಲವು ವರ್ಷಗಳ ಕಾಲ ದೂರ ಆಗಿದ್ಲು. ಆದರೆ ನಂತರ ವಿಕ್ಕಿ ಕೌಶಲ್ನ ಪ್ರೀತಿಸಿ ಅವನನ್ನೇ ಮದುವೆಯಾಗಿ ಕತ್ರಿನಾ ಈ ನೋವಿನಿಂದ ಆಚೆ ಬಂದ್ಲು. ಇನ್ನು ಈ ರೀತಿ ಬರೀ ಈಗಿನ ಕಾಲದ ಹೀರೋಯಿನ್ಗಳು ಮಾತ್ರ ಪ್ರೇಮ ವೈಫಲ್ಯದ ನೋವನ್ನ ಅನುಭವಿಸಿಲ್ಲ, ಇಂದಿನ ಕಾಲದ ನಟಿಯರು ಇದೇ ರೀತಿಯಾದ ನೋವನ್ನ ಅನುಭವಿಸಿದ್ದಾರೆ. ಮೊದಲಿಗೆ ಈ ಲೀಸ್ಟ್ ನಲ್ಲಿ ಬರುವ ನಟಿನೇ ರಮ್ಯಾ ಕೃಷ್ಣ. ಈಕೆ ರವಿಚಂದ್ರನ್ ಜೊತೆ ಕನ್ನಡದಲ್ಲಿ ಅನೇಕ ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಕೂಡ ನಟಿಸಿದ್ದಾಳೆ. ಈಕೆ ತಮಿಳು ಚಿತ್ರರಂಗದಲ್ಲಿ ಪ್ರಸಿದ್ಧ ಹೀರೋಯಿನ್ ಆಗಿದ್ದಂತಹ ಸಂದರ್ಭದಲ್ಲಿ ರಜನಿಕಾಂತ್ ಜೊತೆ ಪಡೆಯಪ್ಪ ಎಂಬ ಸಿನಿಮಾದಲ್ಲಿ ನಟಿಸುವ ಅವಕಾಶ ಸಿಕ್ಕಿ ಆ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಆ ಸಿನಿಮಾ ನಿರ್ದೇಶಕ ಕೆ ಎಸ್ ರವಿಕುಮಾರ್ ಜೊತೆ ಈಕೆಗೆ ಪ್ರೀತಿಯಾಗಿ ಆತನಿಗೆ ಅದಾಗಲೇ ಮದುವೆಯಾಗಿ ಎರಡು ಮಕ್ಕಳಿದ್ರು ಬಿಡದೆ ಆತನನ್ನೇ ಇವಳು ಪ್ರೀತಿಸಿದ್ದರಿಂದ ರಮ್ಯಾ ಕೃಷ್ಣ ಮತ್ತು ಕೆ ಎಸ್ ರವಿಕುಮಾರ್ ಮಧ್ಯ ನಡಿಬಾರ್ದೆಲ್ಲ ನಡೆದು ರಮ್ಯಾ ಕೃಷ್ಣ ರವಿಕುಮಾರ್ ಮಗುವಿಗೆ ಗರ್ಭಿಣಿಯಾಗಿದ್ಲು. ಆದ್ರೆ ಆಗ ಕೆ ಎಸ್ ರವಿಕುಮಾರ್ಗೆ ಜ್ಞಾನೋದಯ ಆಗಿ ತನ್ನ ಹೆಂಡತಿ ಜೊತೆ ಹೋಗಲು ತೀರ್ಮಾನಿಸಿ ರಮ್ಯಾ ಕೃಷ್ಣಗೆ ಮೋಸ ಮಾಡಿದ್ದರಿಂದ ಇವಳಿಗೆ ಕೋಪ ಬಂದು ಕೋರ್ಟ್ನಲ್ಲಿ ರವಿಕುಮಾರ್ ಮೇಲೆ ಕೇಸ್ ಹಾಕಿ ಮೀಡಿಯಾದವರ ಮುಂದೆ ಎಲ್ಲ ನಮ್ಮಿಬ್ಬರ ಸಂಬಂಧದ ಬಗ್ಗೆ ಹೇಳ್ತೀನಿ, ನೀನು ಮಾಡಿದ ಮೋಸದ ಬಗ್ಗೆ ಹೇಳಿ ನಿನ್ನ ಮರ್ಯಾದೆ ತೆಗಿತೀನಿ ಅಂತ ಎದುರಿಸಿದ್ದರಿಂದ ರವಿಕುಮಾರ್ಗೆ ಫುಲ್ ಹೆದರಿಕೆ ಆಗಿ ಅವಳು ಕೇಳಿದಂತೆ ಎಪ್ಪತ್ತೈದು ಲಕ್ಷ ರೂಪಾಯಿ ಹಣ ಅವಳಿಗೆ ಕೊಟ್ಟು ಆಕೆ ಜೊತೆ ಸೆಟ್ಲ್ಮೆಂಟ್ ಮಾಡಿಕೊಂಡಿದ್ದ. ಆಗ ರಮ್ಯಾ ಕೃಷ್ಣ ಮಗುವನ್ನ ತನ್ನ ಗರ್ಭದಿಂದ ತೆಗೆಸಿ ಆತನ ಜೊತೆ ರಾಜಿಯಾಗಿದ್ಲು. ಇನ್ನು ರಮ್ಯಾ ಕೃಷ್ಣಗೆ ಹಿಂದೆ ಬರುವ ಇನ್ನೊಬ್ಬ ನಟಿನೇ ತಮಿಳು ಚಿತ್ರರಂಗದ ಸ್ಟಾರ್ ನಟಿ ಖುಷ್ಬು. ಈಕೆ ಕೂಡ ಕನ್ನಡದಲ್ಲಿ ರವಿಚಂದ್ರನ್ ಜೊತೆ ರಣಧೀರ ಎಂಬ ಸಿನಿಮಾದಲ್ಲಿ ನಟಿಸಿದ ನಂತರ ತಮಿಳು ಚಿತ್ರರಂಗಕ್ಕೆ ಹೋಗಿ ಅಲ್ಲಿನ ಸ್ಟಾರ್ ನಟ ಶಿವಾಜಿ ಪ್ರಭು ಮಗ ಪ್ರಭುನ ತುಂಬಾನೇ ಪ್ರೀತಿಸಿ ಆತನನ್ನೇ ರಹಸ್ಯವಾಗಿ ಮದುವೆಯಾಗಿ ಆರೇಳು ವರ್ಷಗಳ ಕಾಲ ಒಂದೇ ಮನೆಯಲ್ಲಿ ಒಟ್ಟಿಗೆ ಜೀವನ ಮಾಡಿದ್ರು. ಆದ್ರೆ ಈ ಶಿವಾಜಿ ಪ್ರಭುಗೆ ಖುಷ್ಬುಗಿಂತ ಮೊದಲೇ ಇನ್ನೊಬ್ಬ ಹೆಣ್ಣಿನ ಜೊತೆ ಮದುವೆಯಾಗಿ ಮೂರು ಮಕ್ಕಳು ಇದ್ದುದರಿಂದ ಖುಷ್ಬು ಮತ್ತು ಶಿವಾಜಿ ಪ್ರಭು ಸಂಬಂಧ ಪ್ರಭು ತಂದೆ ತಮಿಳಿನ ಸೂಪರ್ ಸ್ಟಾರ್ ಶಿವಾಜಿ ಗಣೇಶನ್ಗೆ ಇಷ್ಟಾನೇ ಆಗದೆ ರೌಡಿಗಳ ಜೊತೆ ಖುಷ್ಬು ಮನೆಗೆ ನುಗ್ಗಿ ಖುಷ್ಬುನ ಎದುರಿಸಿ ಶಿವಾಜಿ ಪ್ರಭುಗೆ ಹೊಡೆದು ಎಳೆದುಕೊಂಡು ಬಂದಿದ್ರು. ಇದರಿಂದ ಖುಷ್ಬು ಜೀವನ ಹಾಳಾಗಿ ಆಕೆ ಸಿ ಸುಂದರ್ ಎಂಬ ತಮಿಳಿನ ಹೊಸ ನಿರ್ದೇಶಕನೊಬ್ಬನನ್ನ ಮದುವೆ ಆಗಿದ್ಲು. ಈ ಖುಷ್ಬು ಹಿಂದೆ ಬರುವ ಇನ್ನೊಬ್ಬ ನಟಿನೇ ಟಬು. ಈಕೆ ತೆಲುಗಿನ ನಾಗಾರ್ಜುನನನ್ನ ಬಹಳನೇ ಪ್ರೀತಿಸಿ ಅವನನ್ನೇ ಮದುವೆ ಆಗ್ಬೇಕು ಅಂತ ಅಂದ್ಕೊಂಡಿದ್ಲು. ಆದ್ರೆ ಅದಾಗ್ಲೇ ಈಕೆ ದುರಾದೃಷ್ಟಕ್ಕೆ ನಾಗಾರ್ಜುನ್ಗೆ ಅಮಲಾ ಎಂಬ ಹೆಣ್ಣಿನ ಜೊತೆ ಮದುವೆ ಆಗಿದ್ರಿಂದ ಟಬುಗೆ ಬೇಜಾರಾಗಿ ನಾಗಾರ್ಜುನ್ನಿಂದ ದೂರ ಆಗಿ ಒಂಟಿಯಾಗಿ ಇದ್ಕೊಂಡ್ಲು. ಇನ್ನು ಈ ಟಬು ಮತ್ತು ನಾಗಾರ್ಜುನ ಈಗಲೂ ಕೂಡ ಗುಟ್ಟು ಗುಟ್ಟಾಗಿ ಪಬ್ಬು ಪಾರ್ಟಿ ಅಂತ ಸುತ್ತಾಡ್ತಾ ಇರ್ತಾರೆ ಅಂತ ಮೀಡಿಯಾಗಳಲ್ಲಿ ಆಗಾಗ ವರದಿ ಆಗ್ತಾನೆ ಇರ್ತವೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಪ್ರೀತಿ ಅನ್ನೋದು ಯಶಸ್ವಿ ಆದ್ರೆ ಬಹಳನೇ ಬದುಕು ಆರಾಮವಾಗಿ ಸಂತೋಷವಾಗಿರುತ್ತೆ. ಅದನ್ನ ಬಿಟ್ಟು ಪ್ರೀತಿ ಪ್ರೇಮದ ಸಂಬಂಧ ಅನ್ನೋದು ಹಾಳಾಗಿ ಸಂಬಂಧ ಮುರಿದು ಬಿದ್ದು ಪ್ರೀತಿಸಿದವರು ನಮ್ಮಿಂದ ದೂರ ಆದ್ರೆ ಬಾಳು ಹಾಳಾಗಿ ಬದುಕು ಗೋಳಾಗುತ್ತೆ. ಪ್ರೀತಿ ಅನ್ನೋದು ಮನಸ್ಸಿಗೆ ಬದುಕಿಗೆ ನೆಮ್ಮದಿ ತರುವಂತಹ ತಂಗಾಳಿ ಆಗ್ಬೇಕೆ ಹೊರತು ಬಿರುಗಾಳಿ ಅಲ್ಲ ಅಂತ ಹೇಳುತ್ತಾ, ಈ ರೀತಿ ಪ್ರೇಮ ವೈಫಲ್ಯದ ನೋವಿನಿಂದ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡಂತಹ ನಟಿಯರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳುತ್ತಾ, ದಯವಿಟ್ಟು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.